ಹಾ, ನಮಸ್ತೆ. ಏನ್ ಸ್ವಾಮೀಜಿ ನೀವು?
ಯಾರು?
ನೀವು
ನಾವು ಸಿದ್ರಪೇಟದವರು.
ಸಿದ್ರಪೇಟದವರು.
ಹಾಂ.
ಏನ್ ಇಲ್ಲಿ ಓಡಾಡ್ತಿದ್ದೀರಾ ನೀವು ಇಬ್ರು?
ಇಬ್ರು ಹೋಗ್ತೇವೆ, ಕ್ವಾರಂಟೈನ್ಗೆ ಬಂದಿದ್ವು.
ಹಾ?
ನೀವು ಯಾರು?
ನೀವು ಎಲ್ಲಿಂದ ಬಂದಿರೋದು?
ನಮ್ದು ಹಾಸನ ಅರಸೀಕೆರೆ.
ಹಾಸನ ಅರಸೀಕೆರೆಯಿಂದ ಬಂದಿದ್ದೀರಾ?
ಓ.
ಏನ್ ಅರಸೀಕೆರೆಯಿಂದ ಏನ್ ವಿಷಯ? ಅಲ್ಲಿ ಇರೋ ಬೆಟ್ಟನಾ?
ಹಾ, ಜೇನುಕಲ್ ಸಿದ್ರ ಬೆಟ್ಟ ಇದೆ. ಒಕ್ಕಲ್ರು ನಾವು.
ಇಲ್ಲಿ ಏನ್ ಕೆಲಸ?
ಇಲ್ಲಿ ಕ್ವಾರಂಟೈನ್ಗೆ ಬರ್ತೀವಿ ಕಾರ್ತಿಕ ಮಾಸದಲ್ಲಿ.
ಇಲ್ಲಿ ಬಂದು
ಕ್ವಾರಂಟೈನ್ಗೆ ಬಂದು ಭಿಕ್ಷಾಟನೆ ಮಾಡ್ಕೊಂಡು ಹೋಗ್ತೀವಿ.
ಹೌದಾ?
ಅಷ್ಟೇ.
ಇಲ್ಲಿ ಎಲ್ಲಿರ್ತೀರಾ?
ಇಲ್ಲಿ ದೇವಸ್ಥಾನಗಳಲ್ಲಿ ಇರ್ತೀವಿ.
ದೇವಸ್ಥಾನಗಳಲ್ಲಿ ಇರ್ತೀರಾ?
ಹಾ.
Okay okay okay.
ಯಾವ ನೀವು?
ನಾವು ಯೂಟ್ಯೂಬ್ ಚಾನಲ್ ಅವರು.
ಒಳ್ಳೇದು.
ಅದಕ್ಕೆ ನಿಮ್ ಬಗ್ಗೆ ಜನ ತಿಳ್ಕೊಂಡಿರ್ತಾರಲ್ಲ, ಅಂತವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಎಲ್ಲರಿಗೂ ಒಳ್ಳೇದಾಗ್ಲಿ, ದೇವ್ರೆಲ್ಲರಿಗೂ ಒಳ್ಳೇದ್ ಮಾಡಿ.
ಈಗ ನಿಮಗೆ ಯಾರಾದ್ರೂ ಬೇರೆ ಕೆಲವರು ಕಳ್ಸ್ವಾಮೀಜಿಗಳು ಬರ್ತಾರಲ್ಲ, ಅಂತವ್ರನ್ನ ಹೆಂಗ್ ಕಂಡು ಹಿಡಿಯೋದು?
ಹಂಗೆ ಅವ್ರನ್ನ ನೀವು ಇದ್ ಮಾಡ್ಬೇಕು, ಟಾರ್ಗೆಟ್ ಮಾಡಿ ಹುಡುಕ್ಬೇಕು. ಅವ್ರು ಏನ್ ಮಾಡ್ತಾರೆ, ಅವರು ಆಚಾರ ವಿಚಾರ ತಿಳ್ಕೊಂಡು ಕಂಡು ಹಿಡ್ದು ಅವ್ರ ಕಳ್ಸ್ವಾಮಿಗಳು ಅಂತ ಅವ್ರ ಜೊತೆ ಫಾಲೋ ಮಾಡ್ಬೇಕು.
ನಿಮಗೆ ಗೊತ್ತಾಗುತ್ತೆ ಇವ್ರು ಒಳ್ಳೆಯವ್ರ ಅವ್ರು. ಬಂದು ಡೈರೆಕ್ಟ್ ಅವ್ರು ನಮ್ಮ ಹತ್ರ ಬಂದು ಇದು ಕೇಳ್ತಾರೆ.
ಏನು ಕೇಳಲ್ಲ ಯಾರು, ಕಳ್ಸ್ವಾಮಿಗಳು ಯಾರು ಇರಲ್ಲ. ಅವರು ಕಾಯಕ ಮಾಡ್ಕೊಂತ ಇರ್ತಾರೆ. ಯಾರು ಕಳ್ತನ ಯಾರು ಮಾಡಲ್ಲ. ಯಾರು ಭಯ ಪಡೋಂತ ಅವಶ್ಯಕತೆ ಏನು ಇಲ್ಲ. ಸರಿ, ಆಯ್ತು, ಟೈಮ್ ಆಯ್ತು.
ಹಾ, ಆಯ್ತು.
ಯಾರು ಕಳ್ತನ
ಒಳ್ಳೇದಾಗ್ಲಿ, ಒಳ್ಳೇದಾಗ್ಲಿ.
ಸ್ವಾಮೀಜಿ.